ನಮಸ್ಕಾರ ಸ್ನೇಹಿತರೆ, ಇವತ್ತು ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ನಿಮಗೆ ಕೇಸರಿ ಭಾತನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಹೋಟೆಲಲ್ಲೆಲ್ಲ ಒಳ್ಳೆ ಶೈನಿಂಗ್ ಆಗಿ ತುಂಬ ಚೆನ್ನಾಗಿರುತ್ತಲ್ಲ, ಅದೇ ಥರನೇ ಶೈನಿಂಗಾಗಿ ಬರಬೇಕು ಅಂದರೆ ಏನು ಹಾಕಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ನೋಡಿರಿ, ಒಂದು ದಪ್ಪ ತಳನಾದ ಪಾತ್ರೆಯನ್ನು ಇಟ್ಕೋಬೇಕು. ಇದಕ್ಕೆ 3 ಚಮಚ ಆಗಷ್ಟು ತುಪ್ಪವನ್ನು ಹಾಕಬೇಕು. ಫಸ್ಟು 3 ಚಮಚ ತುಪ್ಪ ಹಾಕಿದ್ಮೇಲೆ 3 ಚಮಚ ಎಣ್ಣೆಯನ್ನು ಹಾಕಬೇಕು. ಏನಪ್ಪ ಎಣ್ಣೆ ಹಾಕ್ತಾ ಇದ್ದಾರೆ ಅಂತ ಅನ್ಕೋಬೋದು ನೀವು. ಎಣ್ಣೆ ಹಾಕಿದ್ರೇ ಆ ಶೈನಿಂಗ್ ಬರೋದು ನಿಮಗೆ ಕೇಸರಿ ಭಾತಲ್ಲಿ. ಈಗ ಎಣ್ಣೆ ತುಪ್ಪ ಚೆನ್ನಾಗಿ ಕಾದಿದೆ. ಎಣ್ಣೆ ಮಾತ್ರ ಯಾವುದೇ ಸ್ಮೆಲ್ ಇರಬಾರ್ದು ಸ್ನೇಹಿತರೆ, ರಿಫೈನ್ಡ್ ಆಯಿಲನ್ನು ತೊಗೋಬೇಕು. ಇದಕ್ಕೆ ಗೋಡಂಬಿ ಹಾಕಿ ಫಸ್ಟು ಹುರಿತಾ ಇದ್ದೀನಿ ನಾನು. ಫಸ್ಟ್ ಗೋಡಂಬಿ ಹುರ್ಕೊಂಡು ಆಮೇಲೆ ಇದಕ್ಕೆ ದ್ರಾಕ್ಷಿಯನ್ನು ಸೇರಿಸ್ಕೊಳ್ಳೋಣಂತೆ. ಸ್ವಲ್ಪ ಗೋಡಂಬಿ ಫ್ರೈ ಆಗಿದೆ, ಈಗ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಒಣ ದ್ರಾಕ್ಷಿ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ಎರಡೂ. ಈಗ ಚೆನ್ನಾಗಿ ಫ್ರೈ ಆಗಿದೆ ಗೋಡಂಬಿ ದ್ರಾಕ್ಷಿ. ಇದಕ್ಕೆ ನಾನು 1 ಲೋಟದಷ್ಟು ಬಾಂಬೆ ರವೆ ಹಾಕ್ತಾಯಿದ್ದೀನಿ. ಅಂದರೆ ಉಪ್ಪಿಟ್ಟು ಮಾಡ್ತೀವಲ್ವ ಬಿಳಿ ರವೆ, ಅದನ್ನು ಹಾಕ್ತಾಯಿದ್ದೀನಿ. ಇದರಲ್ಲೇ ಕೇಸರಿ ಭಾತ್ ಮಾಡಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಚೆನ್ನಾಗಿ ರವೆನ ಹುರ್ಕೋಬೇಕು. ಎಣ್ಣೆ ತುಪ್ಪದಲ್ಲಿ ರವೆ ಒಂದು 5ರಿಂದ 10 ನಿಮಿಷ ಹುರಿಬೇಕು. ಒಳ್ಳೆ ಪರಿಮಳ ಬರಬೇಕು ಅಲ್ಲಿ ತನಕ ಹುರಿದಾದ್ಮೇಲೆ ಇದಕ್ಕೆ ನಾವು ನೀರನ್ನು ಸೇರಿಸ್ಕೊಳ್ಳೋಣ. ನೀರು ಒಂದು ಕಡೆ ಬಿಸಿಗಿಟ್ಕೊಂಡಿರಬೇಕು, ಬಿಸಿ ನೀರನ್ನೇ ಹಾಕಬೇಕು, ತಣ್ಣ ನೀರು ಹಾಕಬಾರ್ದು ಸ್ನೇಹಿತರೆ. ಅಳತೆ ಏನು ಅಂತಂದರೆ 1 ಲೋಟಕ್ಕೆ 2.5 ಲೋಟದಷ್ಟು ನೀರನ್ನು ನಾನಿಲ್ಲಿ ಕಾಯಿಸ್ಕೊಂಡಿದ್ದೀನಿ. ಈ ಬಿಸಿ ನೀರನ್ನು ರವಕ್ಕೆ ಹಾಕ್ತಾಯಿದ್ದೀನಿ. ಇದೇ ಮೆಜರ್ಮೆಂಟಲ್ಲಿ ಮಾಡಿರಿ, ಕರೆಕ್ಟಾಗಿ ಬರುತ್ತೆ. ಪರ್ಫೆಕ್ಟಾಗಿ ನಾವು ಕೇಸರಿ ಭಾತನ್ನು ಮಾಡ್ಕೋಬೋದು. ನೋಡಿರಿ, 1 ಲೋಟಕ್ಕೆ 2.5 ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಫಸ್ಟು ರವೆ ಬೇಯಬೇಕು, ಆಮೇಲೆ ನಾವು ಬೆಲ್ಲ ಅಥವಾ ಸಕ್ಕರೆಯನ್ನು ಹಾಕೋಬೇಕು. ಸಕ್ಕರೆ ಇಷ್ಟಪಡಲ್ಲ ಅನ್ನೋರು ಬೆಲ್ಲ ಸಹ ಹಾಕೋಬೋದು, ಬೆಲ್ಲದ ಪುಡಿ. ಇಲ್ಲ ಅಂದರೆ ಸಕ್ಕರೆ ತಿನ್ನೋರು ಸಕ್ಕರೆ ಸಹ ಹಾಕೋಬೋದು. ಈಗ ನೋಡಿರಿ, ಚೆನ್ನಾಗಿ ರವೆ ಬೇಯ್ತಾ ಇದೆ. ಈ ಥರ ನೀರಿನಲ್ಲಿ ರವೆ ಬೇಯಬೇಕು, ಆಮೇಲೆ ಸಕ್ಕರೆಯನ್ನು ಸೇರಿಸ್ಕೋಬೇಕು. ಮುಂಚೆನೇ ಸಕ್ಕರೆ ಹಾಕಿಬಿಟ್ರೆ ರವೆ ಬೇಯಲ್ಲ. ರವೆ ಎಲ್ಲ ಚೆನ್ನಾಗಿ ಬೆಂದಾಗಿದೆ. ಈಗ ನಾನು ಕೇಸರಿ ದಳವನ್ನು ಹಾಕ್ತಾಯಿದ್ದೀನಿ. ಕೇಸರಿ ಕಲರನ್ನೇ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಯಾವುದು ಫುಡ್ ಕಲರನ್ನು ಬಳಸ್ತಾ ಇಲ್ಲ. ಬಿಸಿ ನೀರಲ್ಲಿ ಕೇಸರಿಯನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಲಲ್ಲಿ ನೆನೆಸೋ ಬದಲು ಬಿಸಿನೀರಲ್ಲಿ ಕೇಸರಿ ದಳಗಳನ್ನು ನೆನೆಸಿದರೆ ತುಂಬ ಒಳ್ಳೆ ಕಲರ್ ಬರುತ್ತೆ ಸ್ನೇಹಿತರೆ. ನೋಡಿರಿ, ನಾನಿಲ್ಲಿ ಯಾವುದೇ ಫುಡ್ ಕಲರನ್ನು ಬಳಸ್ತಾ ಇಲ್ಲ. ಫುಡ್ ಕಲರ್ಗಳು ಅವಾಯ್ಡ್ ಮಾಡಬೇಕು ಸ್ನೇಹಿತರೆ. ಈಗ ಇದಕ್ಕೆ ಸಕ್ಕರೆಯನ್ನು ಹಾಕೋಣ. 1 ಲೋಟ ರವೆಗೆ ನಾನಿಲ್ಲಿ 1.5 ಲೋಟದಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಿಹಿ ಸ್ವಲ್ಪ ಜಾಸ್ತಿ ತಿನ್ನೋರು 2 ಲೋಟ ಸಹ ಹಾಕೋಬೋದು. ನಾನಿಲ್ಲಿ 1.5 ಹಾಕ್ತಾಯಿದ್ದೀನಿ. ಇದು ಕರೆಕ್ಟಾಗಿರುತ್ತೆ ಸಿಹಿ. ಸಕ್ಕರೆ ಹಾಕಿದ್ಮೇಲೆ ಮತ್ತೆ ಸ್ವಲ್ಪ ನೀರಾಗುತ್ತೆ, ಇದು ಈ ಥರ ಆಗುತ್ತೆ. ಮತ್ತು ಅದು ತಿರ್ಗಾ ಗಟ್ಟಿ ಬರುತ್ತೆ ಸ್ನೇಹಿತರೆ. ನೀವು ಬೇಕಾದರೆ ಈ ಹಂತದಲ್ಲಿ ಇನ್ನೊಂದೆರಡು ಚಮಚ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೋದು.
ಇದಕ್ಕೀಗ 2 ಏಲಕ್ಕಿಯನ್ನು ಕುಟ್ಟಿ ಹಾಕ್ತಾಯಿದ್ದೀನಿ. ಕೇಸರಿಬಾತ್ ರೆಡಿ ಆಯಿತು. ಇದು ಆರಿದ ಮೇಲೆ ಇನ್ನೊಂದು ಸ್ವಲ್ಪ ಉದುರುದ್ರಾಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.